ರಾವಣ ಮತ್ತು ಗಣೇಶ. ರಾವಣ ಅಪಾರ ಜ್ಞಾನವನ್ನು ಗಳಿಸಿದ್ದಾನೆಂದು ನಮಗೆ ತಿಳಿದಿದೆ. ರಾಮನು ಲಕ್ಷ್ಮಣನನ್ನು ರಾವಣನ ಪಾದಗಳ ಮೇಲೆ ಕುಳಿತು ಜ್ಞಾನವನ್ನು ಪಡೆಯಲು ಕೇಳುವ ಕಥೆಗಳನ್ನು ನಾವು ಕೇಳುತ್ತಿದ್ದೇವೆ. ಆದರೆ ಗಣೇಶನು ಜಗತ್ತನ್ನು ಉಳಿಸಲು ರಾವಣನನ್ನು ಸೋಲಿಸಿದ ಘಟನೆಯ ಬಗ್ಗೆ ನಿಮಗೆ ತಿಳಿದಿದೆಯೇ? ಆತ್ಮಲಿಂಗವು ಕೈಲಾಸದಿಂದ ದಕ್ಷಿಣಕ್ಕೆ ಹೇಗೆ ಪ್ರಯಾಣಿಸಿತು? ಇದು ನಿಮಗೆ ಕುತೂಹಲಕಾರಿಯಾಗಿದೆ. ರಾವಣನ ದುರಾಸೆ ಮತ್ತು ಅಸೂಯೆ. ರಾವಣನು ತನ್ನ ಜೀವನದಲ್ಲಿ ಎಲ್ಲಾ ಭವ್ಯ ವಸ್ತುಗಳನ್ನು ಸಂಗ್ರಹಿಸಿದನು. ಅವನು ತನ್ನ ಅಂತಿಮ ಶಕ್ತಿಯನ್ನು ಪಡೆಯಲು ಕಠಿಣ ತಪಸ್ಸು ಮಾಡಿದನು. ಅವನು ತನ್ನ ಮನೆ ಎಂದು ಕರೆಯಲು ಉತ್ತಮ ಸ್ಥಳವಾದ ಚಿನ್ನದ ಲಂಕೆಯನ್ನು ತೆಗೆದುಕೊಂಡನು, ಇದು ಹಿಂದೆ ಯಕ್ಷರಾಜ ಮತ್ತು ಅವನ ಮಲಸಹೋದರ ಕುಬೇರನಿಗೆ ಸೇರಿತ್ತು. ರಾವಣ, ಲೂಟಿಕೋರ, ತನ್ನ ಜೀವನದಲ್ಲಿ ಎಲ್ಲದರ ಮೇಲೆ ಪ್ರಾಬಲ್ಯವನ್ನು ಹುಡುಕುತ್ತಿದ್ದನು. ರಾವಣನ ತಾಯಿ ಕೈಕೇಶಿ, ಕುಬೇರನು ಲಂಕೆಯಿಂದ ನಿರ್ಗಮಿಸಿದ ನಂತರ ಶಿವನಿಗೆ ತನ್ನನ್ನು ಅರ್ಪಿಸಿಕೊಂಡಿದ್ದಾನೆ ಎಂದು ಸೂಚಿಸಿದಳು. ಕುಬೇರ ಮತ್ತು ಇತರ ಯಕ್ಷರು ಕೈಲಾಸಕ್ಕೆ ಉತ್ತರಕ್ಕೆ ಸ್ಥಳಾಂತರಗೊಂಡು ಶಿವನಿಗೆ ಹತ್ತಿರವಾಗಿದ್ದರು. ರಾವಣನು ಈಗ ಶಿವಜಿಯ ಆಶೀರ್ವಾದವನ್ನು ಪಡೆಯಲು ಬಯಸಿದನು. ಶಿವನನ್ನು ತನ್ನ ಹತ್ತಿರಕ್ಕೆ ತರಲು ಲಂಕೇಶರು ಬಯಸಿದ್ದರು. ರಾವಣನ ತಪಸ್ಸು. ಆದ್ದರಿಂದ ಅವರು ಕೈಲಾಸಕ್ಕೆ ಹೋಗಿ ತಪಸ್ಸು ಮಾಡಲು ಪ್ರಾರಂಭಿಸಿದರು. ಆಗ ಅವರು ಶಿವತಾಂಡವ ಸ್ತೋತ್ರವನ್ನು ಬರೆದರು ಎಂದು ಕೆಲವರು ನಂಬುತ್ತಾರೆ. ಶಿವತಾಂಡವ ಸ್ತೋತ್ರವನ್ನು ರಾವಣ ಸೃಷ್ಟಿಸಿಲ್ಲ ಎಂದು ಭಾವಿಸುವ ಒಂದು ನಿರ್ದಿಷ್ಟ ಪಂಗಡವಿದೆ. ಅವರ ತೀವ್ರ ಭಕ್ತಿ ಮತ್ತು ತಪಸ್ಸು ಗಮನಕ್ಕೆ ಬಾರದೇ ಇರಲಿಲ್ಲ. ಭಗವಾನ್ ಶಿವನು ಕಾಣಿಸಿಕೊಂಡು ತನ್ನ ಆಶಯವನ್ನು ತಿಳಿಸಲು ಕೇಳಿದನು. ರಾವಣನು, ಶಿವ ದೇವರೇ, ನೀವು ಲಂಕೆಗೆ ಸ್ಥಳಾಂತರಗೊಂಡು ಅದನ್ನು ನಿಮ್ಮ ನಿವಾಸವನ್ನಾಗಿ ಮಾಡಿಕೊಳ್ಳಬೇಕೆಂದು ನಾನು ಬಯಸುತ್ತೇನೆ, ತನಗೆ ಮತ್ತು ಲಂಕೆಗೆ ವಿನಾಯಿತಿ ನೀಡುವ ಭರವಸೆಯಿಂದ ಎಂದು ಹೇಳಿದನು. ಅಂತಹ ಪ್ರಶ್ನೆಯಿಂದ ಆಶ್ಚರ್ಯಚಕಿತನಾದ ಶಿವನು, ಅದು ಸಾಧ್ಯವಾಗದಿರಬಹುದು. ಆದರೆ ನಾನು ಎಲ್ಲೇ ಇದ್ದರೂ ನೀವು ಶಾಶ್ವತವಾಗಿ ನನ್ನ ಅತ್ಯುತ್ತಮ ಭಕ್ತರಲ್ಲಿ ಒಬ್ಬರಾಗಿ ಉಳಿಯುತ್ತೀರಿ ಎಂದು ನನಗೆ ಅರ್ಥವಾಗಿದೆ. ನಾನು ನಿಮಗೆ ನನ್ನ ಆತ್ಮಲಿಂಗವನ್ನು ನೀಡಬಲ್ಲೆ, ಅದು ಲಂಕಾದಲ್ಲಿ ನನ್ನ ಉಪಸ್ಥಿತಿಯನ್ನು ಖಚಿತಪಡಿಸುತ್ತದೆ ಮತ್ತು ಭವಿಷ್ಯದಲ್ಲಿ ಅದನ್ನು ರಕ್ಷಿಸುತ್ತದೆ. ಆದರೆ ಅದು ಒಂದು ಷರತ್ತಿನ ಅಡಿಯಲ್ಲಿ ಬರುತ್ತದೆ: ನೀವು ಅದನ್ನು ಯಾವುದೇ ವಾಹನದಲ್ಲಿ ಸಾಗಿಸಬಾರದು ಅಥವಾ ನೆಲದ ಮೇಲೆ ಎಲ್ಲಿಯೂ ಇಡಬಾರದು. ನೀವು ಅದನ್ನು ಮೊದಲು ಎಲ್ಲಿ ಇರಿಸಿದರೂ, ಅದು ಆ ಆತ್ಮಲಿಂಗದ ಅಂತಿಮ ವಿಶ್ರಾಂತಿ ಸ್ಥಳವಾಗುತ್ತದೆ ಮತ್ತು ನೀವು ಅದನ್ನು ಅಲ್ಲಿಂದ ಸ್ಥಳಾಂತರಿಸಲು ಸಾಧ್ಯವಾಗುವುದಿಲ್ಲ. ಭಕ್ತಿ ಮತ್ತು ತೃಪ್ತಿಯಿಂದ ತುಂಬಿದ ರಾವಣನು ತನ್ನ ಮನೆಗೆ, ಲಂಕಾಕ್ಕೆ, ಕಾಲ್ನಡಿಗೆಯಲ್ಲಿ ತನ್ನ ದೀರ್ಘ ಪ್ರಯಾಣವನ್ನು ಪ್ರಾರಂಭಿಸಿದನು. ದೇವರು ಶಿವನು ಒಡ್ಡಿದ ಎಲ್ಲಾ ಷರತ್ತುಗಳನ್ನು ಪಾಲಿಸಲು ನಿರ್ಧರಿಸಿದನು. ದೇವಗಣನ ಆತಂಕ. ಇದರ ಬಗ್ಗೆ ತಿಳಿದಾಗ ದೇವ ಇಂದ್ರನು ಚಿಂತಿತನಾದನು. ಇದು ಜಗತ್ತಿನಲ್ಲಿ ಅಸಮತೋಲನವನ್ನು ತರುತ್ತದೆ ಎಂದು ಚಿಂತಿತನಾದನು. ರಾವಣನನ್ನು ತಡೆಯಲಾಗದು ಮತ್ತು ಅವನ ಬೆದರಿಕೆ ಯಾವುದೇ ಮಿತಿಯಿಲ್ಲದೆ ಮುಂದುವರಿಯುತ್ತದೆ ಎಂದು ಚಿಂತಿತನಾದನು. ಇದರರ್ಥ ಹೃದಯಕ್ಕೆ ವಿನಾಯಿತಿ. ಎಲ್ಲಾ ದೇವಗಣಗಳು ಗಣೇಶನ ಸಹಾಯವನ್ನು ಪಡೆಯಲು ಹೋದರು. ಗಣೇಶ ಒಪ್ಪಿದನು ಮತ್ತು ರಾವಣನು ಆತ್ಮಲಿಂಗವನ್ನು ಲಂಕೆಗೆ ಕೊಂಡೊಯ್ಯುವುದನ್ನು ತಡೆಯಲು ಅವನು ದೃಢನಿಶ್ಚಯ ಮಾಡಿದನು.
ಇದಕ್ಕೆ ಮುಂದಾಗುವ ಮೊದಲು ಅವನು ತನ್ನ ಹೆತ್ತವರ ಆಶೀರ್ವಾದವನ್ನು ಪಡೆದನು. ತನ್ನ ತಂದೆ ಶಿವನ ಶ್ರೇಷ್ಠ ಭಕ್ತರಲ್ಲಿ ಒಬ್ಬನಾದ ಅವನೊಂದಿಗೆ ವ್ಯವಹರಿಸಲಿದ್ದೇನೆ ಎಂದು ಅವನಿಗೆ ಸಂಪೂರ್ಣವಾಗಿ ತಿಳಿದಿತ್ತು. ರಾವಣನ ತಾಳ್ಮೆಯ ಪರೀಕ್ಷೆ. ರಾವಣನಿಗೆ ಅಪಾರ ಇಚ್ಛಾಶಕ್ತಿ ಇತ್ತು. ಅವನು ತಿನ್ನುವುದನ್ನು, ನೀರು ಕುಡಿಯುವುದನ್ನು ಅಥವಾ ವಿಶ್ರಾಂತಿ ಪಡೆಯುವುದನ್ನು ಸಹ ಮಾಡಲಿಲ್ಲ ಮತ್ತು ಕೈಲಾಸದಿಂದ ನಡೆದುಕೊಂಡು ಹೋಗುವುದನ್ನು ಮುಂದುವರೆಸಿದನು, ದಕ್ಷಿಣಕ್ಕೆ, ಅರಬ್ಬಿ ಸಮುದ್ರದ ತೀರದಲ್ಲಿರುವ ಒಂದು ಪಟ್ಟಣವನ್ನು ತಲುಪುವವರೆಗೆ. ಆದರೆ ರಾವಣನು ಅಂತಿಮವಾಗಿ ತನ್ನ ದೈಹಿಕ ಅಗತ್ಯಗಳಿಗೆ ಬಲಿಯಾದನು. ಅವನು ತನ್ನನ್ನು ತಾನು ನಿವಾರಿಸಿಕೊಳ್ಳಲು ತೀವ್ರವಾಗಿ ಬಯಸಿದನು. ಆದರೆ ಅವನು ಆತ್ಮಲಿಂಗವನ್ನು ಕೆಳಗೆ ಇಡಲು ಅಥವಾ ತನ್ನ ಕೊಳಕು ಕೈಗಳಿಂದ ಧಾರ್ಮಿಕ ಆತ್ಮಲಿಂಗವನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. ಅವನು ಗೊಂದಲದಲ್ಲಿದ್ದನು. ಶೀಘ್ರದಲ್ಲೇ ಅವನು ಒಬ್ಬ ಯುವ ಬ್ರಾಹ್ಮಣ ಹುಡುಗನನ್ನು ನೋಡಿದನು. ಅವನು ತುಂಬಾ ಮುಗ್ಧನಾಗಿ ಕಾಣುತ್ತಿದ್ದನು ಮತ್ತು ರಾವಣನ ಪರಿಸ್ಥಿತಿಗೆ ಪರಿಹಾರವೆಂದು ತೋರುತ್ತಿದ್ದನು. ರಾವಣನು ಹುಡುಗನನ್ನು ವಿಚಾರಿಸಿ ಸಹಾಯ ಕೇಳಿದನು. ದಯವಿಟ್ಟು ಈ ಆತ್ಮಲಿಂಗವನ್ನು ಹಿಡಿದು ಸ್ವಲ್ಪ ಸಮಯದವರೆಗೆ ನೆಲವನ್ನು ಮುಟ್ಟಲು ಬಿಡಬೇಡಿ. ನಾನು ಪ್ರಕೃತಿಯ ಕರೆಗೆ ಓಗೊಡಬೇಕು ಮತ್ತು ನಾನು ಶೀಘ್ರದಲ್ಲೇ ಹಿಂತಿರುಗುತ್ತೇನೆ. ಹುಡುಗ ಒಪ್ಪಿಕೊಂಡನು. ಆದಾಗ್ಯೂ, ಅವನು ತನ್ನ ಪವಿತ್ರ ಮಣಿಗಳನ್ನು, ಜಪಮಾಲೆ ಎಣಿಸುವ ಮತ್ತು ಸಂಜೆಯ ಪ್ರಾರ್ಥನೆಗಳನ್ನು ಪಠಿಸುವವರೆಗೆ ಸ್ವಲ್ಪ ಸಮಯದವರೆಗೆ ಮಾತ್ರ ಶಿವಲಿಂಗವನ್ನು ಹಿಡಿದಿಟ್ಟುಕೊಳ್ಳಬಹುದು ಎಂದು ಸ್ಪಷ್ಟವಾಗಿ ಹೇಳಿದನು. ಅವನು ಕೂಡ ಹೇಳಿದನು, ನಾನು ಸಮಯಕ್ಕೆ ಸರಿಯಾಗಿ ಮನೆಗೆ ಹಿಂತಿರುಗಬೇಕು ಮತ್ತು ನನ್ನ ಉಳಿದ ಪ್ರಾರ್ಥನೆಗಳಿಗೆ ಸಿದ್ಧನಾಗಬೇಕು. ನಾನು ನಿನ್ನ ಹೆಸರನ್ನು 3 ಬಾರಿ ಕರೆಯುತ್ತೇನೆ ಮತ್ತು ಅಷ್ಟರಲ್ಲಿ ನೀನು ಹಿಂತಿರುಗದಿದ್ದರೆ, ಆತ್ಮಲಿಂಗವನ್ನು ಇಲ್ಲಿ ಇಡುವುದನ್ನು ಬಿಟ್ಟು ನನಗೆ ಬೇರೆ ದಾರಿಯಿಲ್ಲ. ರಾವಣನು ಆತುರಪಡಬೇಕಾಯಿತು. ಅವನು ಹೊರಟು ಹೋದನು ಮತ್ತು ಹುಡುಗ ತನ್ನ ಪ್ರಾರ್ಥನೆಗಳನ್ನು ಪಠಿಸಲು ಪ್ರಾರಂಭಿಸಿದನು. ರಾವಣನಿಗೆ ಕಲಿಯಬೇಕಾದ ಪಾಠ. ರಾವಣ ಮೂತ್ರ ವಿಸರ್ಜನೆಯನ್ನು ಮುಗಿಸಿ ಹತ್ತಿರದ ನೀರಿನ ಮೂಲಕ್ಕೆ ಓಡಲು ಪ್ರಾರಂಭಿಸಿದನು. ಅವನು ಇಣುಕಿ ನೋಡಿದನು ಮತ್ತು ಹುಡುಗ ಮಣಿಗಳ ಮೊದಲ ಚಕ್ರವನ್ನು ಈಗಾಗಲೇ ಮುಗಿಸಿ ಮುಂದಿನ ಚಕ್ರಕ್ಕೆ ಹೋಗಿದ್ದಾನೆಂದು ತೋರಿತು. ರಾವಣನು ಶುದ್ಧವಾಗಲು ಶುದ್ಧೀಕರಣ ನೀರಿನಲ್ಲಿ ಮುಳುಗಿ ಮತ್ತೆ ಪವಿತ್ರ ಶಿವಲಿಂಗವನ್ನು ಮುಟ್ಟಿದನು. ಅವನು ಪ್ರಾರ್ಥನೆಯನ್ನು ಪಠಿಸಿ ಹುಡುಗನ ಕಡೆಗೆ ಓಡಲು ಪ್ರಾರಂಭಿಸಿದನು. ಅವನು ಆತ್ಮಲಿಂಗದ ಕಡೆಗೆ ಧಾವಿಸುವಾಗ ಅವನ ಹೆಸರನ್ನು ಕರೆಯುವುದನ್ನು ಅವನು ಕೇಳಿದನು. ಸ್ವಲ್ಪ ದೂರದಲ್ಲಿ ಬಾಲಕ ಆತ್ಮಲಿಂಗವನ್ನು ನೆಲದ ಮೇಲೆ ಇಡುವುದನ್ನು ರಾವಣ ಗಮನಿಸಿದನು. ಅವನು ಕಿರುಚಿದನು. ಭೂಮಿಯು ಆತ್ಮಲಿಂಗದ ಶಕ್ತಿಯನ್ನು ಅನುಭವಿಸಿತು ಮತ್ತು ರಾವಣನು ಆ ಬಲದಿಂದ ಬೆರಗಾದನು. ಅವನು ಧಾವಿಸಿ ಶಿವಲಿಂಗವನ್ನು ಕಿತ್ತುಹಾಕಲು ಪ್ರಯತ್ನಿಸುತ್ತಿರುವಾಗ ಅವನ ತಲೆಯಲ್ಲಿ ಆ ಧ್ವನಿ ಕೇಳಿಸಿತು. ಆತ್ಮಲಿಂಗವು ಎಲ್ಲಿ ಮೊದಲು ಇಡಲ್ಪಟ್ಟರೂ ಅದು ಶಾಶ್ವತವಾಗಿ ನೆಲೆಸುತ್ತದೆ ಎಂದು ಶಿವನ ಧ್ವನಿ ಹೇಳುತ್ತಿತ್ತು. ಅವನು ತನ್ನ 12 ತೋಳುಗಳನ್ನು ಸಹ ಬಳಸಿ ಗರಿಷ್ಠ ಬಲವನ್ನು ಪ್ರಯೋಗಿಸಿದನು. ಅದು ಆತ್ಮಲಿಂಗವನ್ನು ನೆಲದೊಳಗೆ ಆಳವಾಗಿ ಹೋಗಲು ಕಾರಣವಾಯಿತು.
ಹೀಗಾಗಿ ರಾವಣನು ಆತ್ಮಲಿಂಗವನ್ನು ಮರಳಿ ಪಡೆಯಲು ವಿಫಲನಾದನು. ಅವನು ಪಶ್ಚಾತ್ತಾಪಪಟ್ಟನು ಮತ್ತು ತುಂಬಾ ಉದ್ರೇಕಗೊಂಡನು. ಅವನು ಹುಡುಗನ ತಲೆಗೆ ಹೊಡೆದನು, ಅದು ಒಂದು ರೀತಿಯ ಬಿರುಕನ್ನು ಉಂಟುಮಾಡಿತು. ಹುಡುಗನು ತನ್ನ ಮೂಲ ರೂಪಕ್ಕೆ ಬದಲಾದನು, ಅವನು ಗಣೇಶ. ಗಣೇಶನು ರಾವಣನಿಗೆ ತನ್ನ ವಿಧಾನದಲ್ಲಿ ಎಷ್ಟು ತಪ್ಪು ಎಂದು ವಿವರಿಸಿದನು. ಗಣೇಶನು, ರಾವಣ, ನೀನು ವಿದ್ವಾಂಸ ಮತ್ತು ಶಿವನ ಶ್ರೇಷ್ಠ ಭಕ್ತರಲ್ಲಿ ಒಬ್ಬ. ನೀನು ತಾಂಡವ ಸ್ತೋತ್ರವನ್ನು ಸೃಷ್ಟಿಸಿದ್ದೀಯ, ಆದರೆ ಶಿವನ ಪ್ರತಿಯೊಂದು ಅವತಾರಗಳು ಕಲಿಸಿದ ಪಾಠಗಳನ್ನು ನೀನು ಅರ್ಥಮಾಡಿಕೊಳ್ಳಲಿಲ್ಲವೇ? ನೆಲೆಗೊಳ್ಳುವುದು ಮತ್ತು ಪಾಪಕೃತ್ಯಗಳನ್ನು ಬಿಡುವುದು ಮುಖ್ಯ. ರಾವಣನು ಕೈಲಾಸಕ್ಕೆ ಹಿಂತಿರುಗಿ ಮತ್ತೊಂದು ಲಿಂಗವನ್ನು ಪಡೆಯಲು ತುಂಬಾ ದಣಿದಿದ್ದನು. ಅವನು ನಿರಾಶೆಗೊಂಡು ಲಂಕೆಗೆ ಹಿಂತಿರುಗಿದನು. ಗೋಕರ್ಣ, ಆತ್ಮಲಿಂಗ ಮತ್ತು ಮಹಾಬಲೇಶ್ವರನ ಕಥೆ. ಈ ಘಟನೆಯು ಗೋಕರ್ಣ ಎಂಬ ಆಧುನಿಕ ಪಟ್ಟಣಕ್ಕೆ ಕಾರಣವಾಯಿತು. ರಾವಣನು ಆತ್ಮಲಿಂಗವನ್ನು ಸರಿಸಲು ಸಾಧ್ಯವಾಗದಿದ್ದರೂ, ಅವನ ಬಲವು ಅದರ ಆಕಾರದಲ್ಲಿ ಕೆಲವು ಬಿರುಕುಗಳನ್ನು ಸೃಷ್ಟಿಸಿತು. ಅದು ಹಸುವಿನ ಕಿವಿಗಳಂತೆ ಕಾಣುತ್ತಿತ್ತು, ಆದ್ದರಿಂದ ಈ ಹೆಸರು ಗೋಕರ್ಣ. ಅತ್ಯಂತ ಶಕ್ತಿಶಾಲಿ ರಾವಣನಿಂದಲೂ ಬದಲಾಯಿಸಲಾಗದ ಆತ್ಮಲಿಂಗವನ್ನು ಮಹಾಬಲೇಶ್ವರ ಎಂದು ಕರೆಯಲಾಗುತ್ತದೆ. ರಾವಣನು ಬ್ರಾಹ್ಮಣ ಬಾಲಕನ ವೇಷದಲ್ಲಿದ್ದಾಗ ಗಣೇಶನ ತಲೆಯ ಮೇಲೆ ಹಲ್ಲು ಸೃಷ್ಟಿಸಿದ್ದರಿಂದ, ದೇವಾಲಯದಲ್ಲಿರುವ ಗಣೇಶನ ವಿಗ್ರಹದ ಮೇಲೂ ಅವನ ತಲೆಯ ಮೇಲೆ ಹಲ್ಲು ಇದೆ ಎಂದು ಹೇಳಲಾಗುತ್ತದೆ. ದಿ ಅಂತ್ಯ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.